ನಮಸ್ಕಾರ ಸ್ನೇಹಿತರೆ, ವಿಡಿಯೋಗೆ ಸ್ವಾಗತ. ಭಾರತದ ರಾಜತಾಂತ್ರಿಕತೆಗೆ ಗೆಲುವು. qatar ನ ವಶದಲ್ಲಿದ್ದ ಎಂಟು ಮಂದಿ ಮಾಜಿ ನೌಕಾಸೇನೆಯ ಅಧಿಕಾರಿಗಳು ಮರಳಿ ಭಾರತಕ್ಕೆ ಬಂದಿದ್ದಾರೆ. ಇದು ಬಹಳ ಖುಷಿಯ ಸಂಗತಿ. ಹಾಗೆ ಈ ದೊಡ್ಡ ಗೆಲುವಿನ ಹಿಂದೆ ಕೇಂದ್ರ ಸರ್ಕಾರದ ಹಾಗೂ ಭಾರತ ವಿದೇಶಾಂಗ ಸಚಿವಾಲಯದ ಪಾತ್ರ ಬಹುದೊಡ್ಡದು. qatar ನಲ್ಲಿ ಈ ಹಿಂದೆ ದೇಶದ ಸಬ್ಮರೀನ್ ಯೋಜನೆಯ ಬಗ್ಗೆ ಗೂಢಚರ್ಯೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಎಂಟು ಮಂದಿ ಮಾಜಿ ನೌಕಾಸೇನೆಯ ಅಧಿಕಾರಿಗಳನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂಧಿಸಲಾಗಿತ್ತು. qatar ನ ನ್ಯಾಯಾಲಯ ಇವರಿಗೆ ಮರಣದಂಡನೆಯನ್ನು ಸಹ ವಿಧಿಸಿತ್ತು. ಕೊನೆಗೆ ಇದನ್ನು ಸುದೀರ್ಘಾವಧಿಯ ಜೈಲು ಶಿಕ್ಷೆಯನ್ನಾಗಿ ಪರಿವರ್ತಿಸಲಾಗಿತ್ತು. ಆದರೆ ಇದೀಗ ಭಾರತದ ರಾಜತಾಂತ್ರಿಕ ಅಧಿಕಾರಿಗಳು qatar ನ ರಾಜತಾಂತ್ರಿಕ ಅಧಿಕಾರಿಗಳೊಂದಿಗೆ ದೀರ್ಘವಾದ ಮಾತುಕತೆ ನಡೆಸಿ ಎಂಟು ಮಂದಿ ಮಾಜಿ ನೌಕಾಸೇನೆಯ ಅಧಿಕಾರಿಗಳನ್ನು ಮರಳಿ ಭಾರತಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೊಂದು ಭಾರತದ ನಿಟ್ಟಿನಲ್ಲಿ ಬಹುದೊಡ್ಡ ಗೆಲುವು ಎಂದರೆ ತಪ್ಪಾಗಲಾರದು. ಮಾಜಿ ನೌಕಾಸೇನೆಯ ಅಧಿಕಾರಿಗಳು ಬಿಡುಗಡೆಗೊಂಡು ಭಾರತದ ದೆಹಲಿಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯುತ್ತಿರುವಂತಹ ದೃಶ್ಯವನ್ನು ನೀವಿಲ್ಲಿ ನೋಡ್ಬೋದು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದ.
Definitely Honourable Prime Minister Shri Modi को धन्यवाद करना चाहेंगे कि उनके पर्सनल इंटरवेंशन से ये पॉसिबल हुआ और गवर्नमेंट ऑफ Qatar के his excellency the अमीर को कि उन्होंने ये होने दिया। एंड uh, बस यही बोलना चाहेंगे। Thank you very much.